ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ನಮ್ಮನೆ home tour ಮಾಡ್ತಾ ಇದ್ದೀನಿ. ನೀವು ಹಿಂದಿನ ವಿಡಿಯೋ ನೋಡಿರ್ಬೋದು, ಮನೆಯ ಹೊರಾಂಗಣ ವಿಡಿಯೋ ಹಾಕಿದ್ನಲ್ವ, ಮನೆ ಹೊರಗಡೆ ಯಾವ ರೀತಿ ಇದೆ, ವಾತಾವರಣ ಹೇಗಿದೆ ಅನ್ನೋದನ್ನು ತೋರಿಸಿದ್ದೀನಿ. ಇವತ್ತು ಮನೆ ಒಳಗಡೆ TV hall ಮತ್ತು ದೇವ್ರ ಮನೆ ಹೇಗಿದೆ ಅನ್ನೋದನ್ನು ತೋರಿಸ್ತೀನಿ. ಈ ವಿಡಿಯೋ ಮನೆ ಕಟ್ಟುವವರಿಗೆ ಅಥವಾ ಮನೆ ಕಟ್ತಾ ಇದ್ದೀವಿ ಅನ್ನುವವರಿಗೆ ಅನುಕೂಲ ಕೂಡ ಆಗಬಹುದು. ಹಾಗೆ ಎಲ್ರಿಗೂ ಮನೆ ನೋಡಬೇಕು ಅನ್ನೋದು ಆಸೆ ಇರುತ್ತಲ್ವ, ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಯಾವುದೇ ಒಂದು ವಿಡಿಯೋ ಹಾಕಿದ್ರು ನೀವು ನೋಡ್ಬೋದು. ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಬನ್ನಿ ನೋಡೋಣ ನಮ್ಮ ಮನೆ ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ. ನಾನೀಗ ಇಲ್ಲಿ ಕೆನಪಿ ಹತ್ರ ನಿಂತ್ಕೊಂಡಿದ್ದೀನಿ, ಇಲ್ಲಿಂದಲೇ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಲೈಟಲ್ಲೇ ನಮ್ಮದು ಮನೆ ಒಳಗಡೆ ತೋರಿಸ್ತೀನಿ ಅಂತ ತುಂಬಾ ಚೆನ್ನಾಗಿರುತ್ತೆ. ಲೈಟಲ್ಲಿ ನೋಡೋದು ಒಂದು ರೀತಿ ಖುಷಿ ಇರುತ್ತೆ, ಮನೆಯೆಲ್ಲ ಜಗಮಗ ಜಗಮಗ ಅಂತ ಇರುತ್ತೆ, ಆ ರೀತಿ ಇದೆ. ಹಾಗೆ ಇದು ನಮ್ಮದು ಮುಖ್ಯ ಬಾಗಿಲು, ಇದು ಮುಖ್ಯ ಬಾಗಿಲು, ಮನೆಗೆ ಎದುರಿಗೆ ಸಿಗೋ ಬಾಗಿಲು ಇದು. ತುಂಬಾ ದೊಡ್ಡ ಇದೆ ಬಾಗಿಲು, ಅಗಲದಲ್ಲಿ ಅಗಲ ಜಾಸ್ತಿ ಇದೆ, ಹಾಗೆ ಡಿಸೈನ್ ಇದೆ ಬಾಗಿಲಿಗೆ. ಇದೆಲ್ಲ ಹೊರಗಡೆ ಎಲ್ಲ ಈ ರೀತಿ ಇದೆ. ನಮ್ಮದು ಕೆನಪಿ ಆದರೂ ಕೂಡ ಸ್ವಲ್ಪ ದೊಡ್ಡನೇ ಇದೆ, ಪುಟ್ಟದು ಇಟ್ಟಿಲ್ಲ ನಾವು, ಸ್ವಲ್ಪ ಮಂದಿ ಕೂತ್ಕೋಬೋದು. ಇಲ್ಲಿಂದನೂ ನಾವು ಮೇಲಿನ ಮನೆಗೆ ಹೋಗ್ಬೋದು, ನಮ್ಮ ಮನೆಯಿಂದನೂ ಹೋಗ್ಬೋದು, ಹೊರಗಡೆಯಿಂದನೂ ಮೇಲಿನ ಮನೆಗೆ ಹೋಗ್ಬೋದು. ನೋಡಿ ಮುಖ್ಯ ಬಾಗಿಲು ಯಾವ ರೀತಿ ಇದೆ, ತುಂಬ ಚೆನ್ನಾಗಿದೆ ಅಲ್ವಾ. ಡಿಸೈನ್ ಇದೆ, ತುಂಬಾ ಇಷ್ಟಪಟ್ಟು ಆಯ್ಕೆ ಮಾಡಿ ನಾವು ಹಾಕ್ಸಿರೋದು. ಈ ರೀತಿ ಇರಬೇಕು, ಅಂದರೆ ಮಳೆ ನೀರು ಇದಕ್ಕೆ ತಾಗಬಾರ್ದು, ಆ ರೀತಿ ನಾವು ನೋಡ್ಕೋಬೇಕು. ಇಲ್ಲಿ ಹೊರಗಡೆ ಎಲ್ಲ ನಾವು ಟೈಲ್ಸ್ ಹಾಕಿದ್ವಿ. ಹೊರಗಡೆಗೆ ಮನೆ ಫ್ರಂಟಿಗೆ ಗ್ರೇ ಕಲರಲ್ಲಿ ಬಂದಿದೆ ಟೈಲ್ಸು ಮತ್ತು ಗ್ರೈನೈಟಿಂದ ಪಟ್ಟಿ ಹಾಕ್ಸಿದ್ವಿ. ಮನೆ ಎದುರುಗಡೆ ಆ ರೀತಿಯೇ ಇದೆ, ಅಂದರೆ ವಾಶ್ ಮಾಡ್ಬೋದಲ್ವ ಆವಾಗವಾಗ. ಹಾಗಾಗಿ ಬನ್ನಿ ನಮ್ಮನೆ ಒಳಗಡೆ ಹೋಗೋಣ, ನೀವು ಕೂಡ ನಮ್ಮನೆಗೆ ಬನ್ನಿ, ಒಳಗಡೆ ಹೇಗಿದೆ ಅಂತ ನೋಡೋಣ. ಕಲ್ಲರ್ ಕಲ್ಲರ್ ನೋಡಿ ಯಾವ ರೀತಿ ಇದೆ. ಇದು POP simple ಆದರೂ ಕೂಡ ತುಂಬಾ ಚೆನ್ನಾಗಿದೆ. ಈ ರೀತಿ ಜೂಮರ್ ಹಾಕಿದ್ವಿ. ಜೂಮರಲ್ಲಿ ತುಂಬ ರೀತಿ ಕಲರ್ ಬರುತ್ತೆ, ಹಾಗೆ ತುಂಬ ಸಾಂಗು ಕೂಡ ಬರುತ್ತೆ. ನಮಗೆ ಯಾವ ಸಾಂಗ್ ಬೇಕು ನೋಡಿ ಆ ಸಾಂಗನ್ನು ನಾವು ಹಾಕೋಬಹುದು. ತುಂಬಾ ಚೆನ್ನಾಗಿದೆ. ಹಾಗೆ ನಮ್ಮದು ಇದು ಅಡುಗೆ ಮನೆಗೆ ಹೋಗುವ ದಾರಿ. ಇಲ್ಲೂ ಕೂಡ ಎರಡು ಕಟ್ಟಿಗೆಯಿಂದ ಮಾಡಿಸಿರೋ ಕಂಬವನ್ನು ಇಟ್ಟಿದ್ವಿ ಗ್ರೈನೈಟ್ ಮೇಲೆ. ಇಲ್ಲಿಂದ ನಾವು ಅಡುಗೆ ಮನೆಗೆ ಹೋಗ್ತೀವಿ. ಹಾಗೆ ತುಂಬಾ ಚೆನ್ನಾಗಿದೆ, ನೋಡಲಿಕ್ಕೆ ತುಂಬ ಲುಕ್ಕಾಗಿ ಕಾಣುತ್ತೆ ಎರಡು ಕಂಬ. ನಾನು ಎಷ್ಟು ವಿಡಿಯೋದಲ್ಲಿ ಅಡುಗೆ ಮನೆ ಯಾವ ರೀತಿ ಇದೆ ಅನ್ನೋದನ್ನು ತೋರಿಸ್ತೀನಿ, ಸ್ವಲ್ಪ ಸ್ವಲ್ಪನೇ ತೋರಿಸ್ತೀನಿ, ಓಕೆನಾ. ನಿಮಗೆ ನಾನು ಒಂದೇ ಸಲ ತೋರಿಸ್ಬಿಟ್ರೆ ನಿಮಗೆ ಗೊತ್ತಾಗಲ್ಲ ಅದು. ಅಂದರೆ ಮನೆ ಕಟ್ಟುವ ಐಡಿಯಾ ಇರುತ್ತೆ ನೋಡಿ, ಅಂಥವರಿಗೆ ಸ್ವಲ್ಪ ನೀಟಾಗಿ ತೋರಿಸ್ಬೇಕಾಗತ್ತೆ. ಮನೆ ಕೂಡ ನೀಟಾಗಿ ನೋಡಬೇಕು, ತುಂಬ ಖುಷಿ ಇರುತ್ತಲ್ವ. ಇದು TV hall ತುಂಬಾ ದೊಡ್ಡನೇ ಇದೆ. ಇಲ್ಲಿ ದೇವ್ರ ಕೋಣೆ ಬಂದಿದೆ, ಅದು ವಾಸ್ತು ಪ್ರಕಾರನೇ ಬಂದಿರೋದು. ಅದು ಕೂಡ ತುಂಬ ಚೆನ್ನಾಗಿದೆ. ನಮಗಂತೂ ಖುಷಿ ಇದೆ. ಯಾಕಂದರೆ ನಾವು ಮನೆ ಹೊರಗಡೆ ಹೋಗುವಾಗ ಮತ್ತು ಒಳಗಡೆ ಬರುವಾಗ ಕೈ ಮುಗಿದು ಹೋಗ್ಬೋದು, ಕೈ ಮುಗಿದು ಒಳಗಡೆ ಬರ್ಬೋದು, ತುಂಬ ಖುಷಿಯಾಗತ್ತೆ. ಇದು ನಮ್ಮದು TV stand, TV ಇಡೋದು. ಇಲ್ಲಿ ನಾವು ಗ್ರೈನೈಟಿಂದಲೇ ಮಾಡಿಸಿದ್ವಿ. ಯಾಕೆ ಗೊತ್ತಾ, ಇದಕ್ಕೆ ನಾವು ಗ್ಲಾಸನ್ನು ಹಾಕ್ಸ್ಬೋದು. ತುಂಬ ಎತ್ತರನೂ ಇದೆ, ಅಗಲನೂ ಇದೆ. ಎಷ್ಟೆಲ್ಲ ವಸ್ತು ಇಟ್ಕೋಬೋದು, ಫೋಟೋಸು, ಹಾಗೆ ದಿನ ಬಳಕೆದು ಏನಾದರೂ ವಾಚು, ಹಾಗೆ ಕೀಗೊಂಚು ಇಂಥವೆಲ್ಲ ಇಟ್ಕೋಬೋದು, ಹೆಲ್ಮೆಟು ಇಂಥವೆಲ್ಲ ತಂದು ಇಲ್ಲೇ ಇಡ್ಬೋದು. ಹಾಗೆ ತುಂಬ ಫೋಟೋಸ್ ಇದೆ. ಇದೆಲ್ಲ ನಮ್ಮದು ಗೃಹ ಪ್ರವೇಶಕ್ಕೆ ಬಂದಿರೋ, ಇದು ಪೇಂಟಿಂದ ಮಾಡಿಸಿರೋದು. ತುಂಬ ಚೆನ್ನಾಗಿದೆ, ತುಂಬ ಖುಷಿ ಇದೆ ಇದು ನೋಡಲಿಕ್ಕೆ. ಕೈಯಿಂದನೇ, ಅದು ಕೈಯಿಂದನೇ ವರ್ಕ್ ಮಾಡಿಸಿರೋದು. ಅದು ಗಿಫ್ಟ್ ಬಂದಿರೋದು. ಇವೆಲ್ಲ ಗಿಫ್ಟ್ ಬಂದಿರೋದು. ತುಂಬ ವಸ್ತು ಬಂದಿದೆ. ನಾವೇನು ಮಾಡಿದ್ವಿ ಗೊತ್ತಾ, ಗೋಡೆಗೆಲ್ಲ ಹಾಕಿಲ್ಲ, ಅಂದರೆ ಮೊಳೆ ಹೊಡಿಬೇಕಾಗ್ತದೆ ಅಂದ್ಕೊಂಡು ಸ್ವಲ್ಪ ಈ ರೀತಿ ಇಲ್ಲೇ ಇಟ್ಟಿದ್ವಿ. ನಾವು ನಮ್ಮದು ಮನೆ, ನಮ್ಮ ಮನೆಯವರು ಹಾಗೆ ನಾನು, ನಮ್ಮದು ಈ ಫೋಟೋ ತುಂಬ ವರ್ಷ ಆಯಿತು ತೆಗೆಸೋದು. ತುಂಬ ಚೆನ್ನಾಗಿದೆ ಫೋಟೋ, ಸುಮಾರು ವರ್ಷ ಆಯಿತು ಇದಕ್ಕೆ. ತುಂಬ ಚೆನ್ನಾಗಿ ಇದೆ, ಯಾವುದೇ ರೀತಿ ಹಾಳಾಗಿಲ್ಲ. ಹಾಗೆ ಇಲ್ಲೆಲ್ಲ ನಮ್ಮದು ಗಿಫ್ಟ್ ಬಂದಿರೋ ವಸ್ತು ಎಲ್ಲ ಇಟ್ಟಿದ್ವಿ. ಇನ್ನೂ ಇದೆ, ತುಂಬ ವಸ್ತು ಇದೆ ಬಂದಿರೋದು. ಇಲ್ಲಿ ಟಿವಿಯನ್ನು ಎಷ್ಟು ದೊಡ್ಡ ಬೇಕು ಅಷ್ಟು ದೊಡ್ಡ TV ಇಟ್ಕೋಬಹುದು. ಇದನ್ನು ನಾವು ಹೇಳಿ ಮಾಡಿಸಿರೋದು, ಗ್ರೈನೈಟಿಂದಲೇ ಮಾಡಿಸಿದ್ವಿ. ಯಾಕೆ ಅಂದರೆ ಇದು ಗ್ರೈನೈಟಿಂದ ಮಾಡಿಸಿದಾಗ ಅದು ಹಾಳಾಗಲ್ಲ, ಯಾವುದೇ ರೀತಿಯಲ್ಲೂ ಹಾಳಾಗಲ್ಲ. ಒಂದು ಗ್ಲಾಸ್ ಹಾಕೋಬಿಟ್ರೆ ಆಯಿತು. ನಾವು ಬೇರೆ ಯಾವುದಾದ್ರೂ ವುಡ್ಡಿಂದೆಲ್ಲ ಮಾಡಿಸಿದಾಗ ಹಾಳಾಗತ್ತೆ, ತುಂಬ ರೇಟು ಇದೆ ಅದಕ್ಕೆ ವುಡ್ಡಿಂದ. ಇದಾದರೆ ಸ್ವಲ್ಪ ದುಡ್ಡಲ್ಲಿ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇದು ಗ್ರೈನೈಟಿಂದ ನೋಡಲಿಕ್ಕೂ ಕೂಡ ತುಂಬ ಲುಕ್ಕಾಗಿ ಕಾಣುತ್ತೆ. ಈ ರೀತಿ ನಾವು ಹೇಳಿ ಮಾಡಿಸಿರೋದು. ಹಾಗೆ ತುಂಬ ಉದ್ದನೂ ಇದೆ, ಅಗಲನೂ ಇದೆ, ತುಂಬ ವಸ್ತುವನ್ನು ಇಡ್ಬೋದು. ಈ ಸೈಡು ಒಂದು ಸೈಡು ಇಟ್ಟಿದ್ವಿ. ಹಾಗೆ ಇದು ದೇವ್ರ ಮನೆ ಮೇಲ್ಗಡೆ ಒಂದು ಸಣ್ಣ ಜಾಗ ಇದೆ. ಅಂದರೆ ಅಲ್ಲಿ ದೇವ್ರದ್ದು ವಸ್ತು, ದೇವ್ರದ್ದು ಪಾತ್ರೆ ಇರ್ಬೋದು. ಅಂದರೆ ದೇವರು ಮಾಡ್ತೀವಲ್ವ ನಾವು, ಏನಾದರೂ ಪೂಜೆ ಎಲ್ಲ ಇದ್ದಾಗ ಬೇಕಲ್ವ, ಅದು ದೇವ್ರದ್ದು ವಸ್ತು ಅಷ್ಟೇ ಮೇಲ್ಗಡೆ ಇಡೋದು. ಅದಕ್ಕೊಂದು ಡೋರ್ ಬರುತ್ತೆ, ಮಾಡಿಸ್ಬೇಕು. ಇನ್ನೂ ಕೆಲಸ ಇದೆ, ಇನ್ನೂ ಸ್ವಲ್ಪ ಕೆಲಸ ಮಾಡಿಸೋದಿದೆ. ಹಾಗೆ ನಮ್ಮದು TV hall ತುಂಬ ಅಗಲನೇ ಇದೆ, ಅಗಲ ಮತ್ತು ಉದ್ದದಲ್ಲಿ ಇದೆ. ಹಾಗೆ ಈ TV ಹಾಲಿಂದ ಎರಡು ರೂಮಿಗೆ ನಾವು ಹೋಗ್ಬೋದು. ಒಂದು ಬೆಡ್ರೂಮು, ಇನ್ನೊಂದು ಸ್ಟಡಿ ರೂಮಿಗೆ ಹೋಗ್ಬೋದು.
TV ಹಾಲಿಂದಲೇ ಹೋಗ್ಬೋದು, ಆ ರೀತಿ ಇದೆ. ನನಗಂತೂ ಈ POP ಅಂತೂ ತುಂಬ ಖುಷಿ ಇದೆ, ತುಂಬ ಚೆನ್ನಾಗಿ ಆಗಿದೆ, ಸಿಂಪಲಾಗಿ ಈ ರೀತಿ ಇದೆ ನೋಡಿ. ಅದು ಸ್ಟೋನ್ ಥರ ಇದೆ POP, ಅದು ಕಲರು ಫ್ಯಾನ್ ಇದೆ ನೋಡಿ ಮೇಲ್ಗಡೆ, ಅದು ನೋಡಿದರೆ ಸ್ಟೋನ್ ಅನಿಸುತ್ತೆ ಆ ಕಲರು. ಅದೇ ರೀತಿ ಕಲರು ಮಾಡಿಸಿದ್ವಿ ಪೇಂಟಿಂದ, ಕಲ್ಲಿನ ಕಲರೇ ಇದೆ, ಕಪ್ಪು ಕಲ್ಲು ಬರುತ್ತೆ ನೋಡಿ, ಆ ರೀತಿ ಕಲ್ಲು ನೋಡಿದರೆ ಕಲ್ಲೇ ಅನಿಸುತ್ತೆ, ಆ ರೀತಿ ಇದೆ. ಹಾಗೆ ಇಲ್ಲಿಂದನೇ ನಾವು 2 ಬೆಡ್ರೂಮಿಗೆ ಹೋಗ್ಬೋದು, TV ಹಾಲಿಗೂ ಇಲ್ಲಿಂದನೇ ಇದೆ. ಇಲ್ಲಿ ತುಂಬ ದೊಡ್ಡ ಇದೆ ನಮ್ಮದು TV ಹಾಲು, ದೇವ್ರ ಕೋಣೆನೂ ಇಲ್ಲೇ ಇದೆ. ತುಂಬ ಬೆಳಕು ಕೂಡ ಬರುತ್ತೆ. ಯಾವಾಗಲೂ ಮನೆ ಒಳಗಡೆ ಬೆಳಕಿರಬೇಕಲ್ವ, ಬೆಳಕು ಮುಖ್ಯ. ಅಂದರೆ ಬೆಳಕೇ ಇರಬೇಕು, ತುಂಬ ಒಳ್ಳೆಯದು, ಮತ್ತು ಮನೆಗೂ ಕೂಡ ಒಳ್ಳೆಯದು, ಚೆನ್ನಾಗಿರುತ್ತೆ ಬೆಳಕು ಮತ್ತು ಗಾಳಿ ಇರಬೇಕು ಮನೆ ಒಳಗಡೆ. ಹಾಗೆ ಇದು ದೇವ್ರ ಕೋಣೆ, ಬನ್ನಿ ನೋಡೋಣ. ದೇವ್ರ ಕೋಣೆಗೂ ಬಾಗಿಲು ಕೂಡ ನಾವು ಡಿಸೈನಲ್ಲೇ ಮಾಡಿಸಿರೋದು. ಇದು ನಮ್ಮದು ವಾಸ್ತು ಪ್ರಕಾರ ಬಂದಿರೋದು. ಹಾಗೆ ಇದು ನಮ್ಮದು ವಾಸ್ತು ಬಾಗಿಲು. ಇದು ಇಲ್ಲಿ ನಾವು ಪೂಜೆ ಇದ್ದಾಗಷ್ಟೇ ಹೋಗ್ತೀವಿ ಬರ್ತೀವಿ, ಎಲ್ಲ ಟೈಮಲ್ಲೂ ಹೋಗಲ್ಲ, ಅದಕ್ಕೊಂದು ಟೈಮ್ ಅಂತ ಇದೆ, ಆ ಟೈಮಿಗೆ ಹೋಗ್ತೀವಿ. ನೋಡಿ, ಇದು ನಮ್ಮದು ತಿರುಪತಿ ತಿಮ್ಮಪ್ಪ, ಇದು ನಮ್ಮದು ಕುಲದೇವರಾಗಿರೋದ್ರಿಂದ ನಾವು ಈ ರೀತಿ ಒಂದು ಟೈಲ್ಸಿಂದಲೇ ಅದು ಹಾಕ್ಸಿದ್ವಿ ಗೋಡೆಗೆ. ಮತ್ತು ಲಕ್ಷ್ಮಿ ಇದೆ, ತುಂಬ ಖುಷಿ ಇದೆ ಗೊತ್ತಾ. ನಾವಿಲ್ಲಿ ನಿಂತ್ಕೊಂಡು ದೇವರಿಗೆ ಕೈ ಮುಗಿದ್ರೆ ನಮಗೇನೋ ತಿರುಪತಿಗೆ ಹೋಗಿ ಕೈ ಮುಗಿತಾ ಇದ್ದೀವಿ ಅನಿಸತ್ತೆ. ಹಾಗೆ ನಮ್ಮದು ಗ್ರಾಮ ದೇವತೆ ಮಾರಿಕಾಂಬೆ, ಅದ್ರದ್ದು ಫೋಟೋ ಮೇಲ್ಗಡೆ ಇಟ್ಟಿದ್ವಿ. ಇಲ್ಲಿ ಶುಭಂ ಲಾಭಂ ಸಿದ್ಧಿಂ ಜಯಂ ಪ್ರಾಪ್ತಿರಸ್ತು ಅಂತ ಬರೆಸಿ ಒಂದು ಬೋರ್ಡ್ ಮಾಡಿ ಹಾಕ್ಸಿದ್ವಿ. ಇದು ನಾವು ಡೈಲಿ ಹೇಳ್ತೀವಿ ಇದನ್ನು. ನಮಗೆ ಮಾರಿಕಾಂಬೆ ಮತ್ತು ಶ್ರೀನಿವಾಸ, ತಿರುಪತಿ ತಿಮ್ಮಪ್ಪ ಇವು ನಾವು ಡೈಲಿ ರಾತ್ರಿ ಮತ್ತು ಬೆಳಿಗ್ಗೆ ಒಂದು ಸಲ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಂಡು ಮಲಗ್ತೀವಿ. ಬೆಳಿಗ್ಗೆ ಎದ್ದ ತಕ್ಷಣವೂ ಅಷ್ಟೇ. ಈ ಫೋಟೋನು ತುಂಬ ದೊಡ್ಡ ಇದೆ, ಮಾರಿಕಾಂಬೆದು ತುಂಬ ದೊಡ್ಡ ಇದೆ. ಸರಿಯಾಗಿ ಅದನ್ನು ಗಟ್ಟಿ ಮಾಡಿ ಈ ರೀತಿ ಇಡಬೇಕು, ಅಂದರೆ ಅದು ಬೀಳಲಿಕ್ಕೆಲ್ಲ ಕೊಡಬಾರ್ದು ಆ ರೀತಿ. ದೇವ್ರ ಮನೆ ಅಂದರೆ ನಮಗೊಂದು ರೀತಿ ದೇವಸ್ಥಾನನೇ ಅನಿಸುತ್ತೆ ಗೊತ್ತಾ, ಅಷ್ಟು ಖುಷಿ ಇದೆ. ದೇವಸ್ಥಾನಕ್ಕೆ ಹೋಗಿದ್ದೀವಿ ಏನೋ ಅನಿಸುತ್ತೆ. ನಾವು ಮನೆ ದೇವ್ರದ್ದು ಮನೆ ಒಳಗಡೆ ನಮ್ಮದು ಜಾಸ್ತಿ ಫೋಟೋಸೇ ಇಲ್ಲ. ನಮ್ಮನೇಲಿ ಇದೆ ಫೋಟೋಸೆಲ್ಲ ಇದೆ ತಂದಿರೋದು, ಆದರೆ ನಾವು ಇಡಲಿಲ್ಲ. ಇಲ್ಲೊಂದು 4 ಫೋಟೋ ಇಟ್ಟಿದ್ವಿ ಅಷ್ಟೇ. ತುಂಬ ಇದೆ, ಅಂತಂಥ ಪೂಜೆಯ ಸಂದರ್ಭದಲ್ಲಿ ತೆಗೆದು ಪೂಜೆ ಮಾಡ್ತೀವಿ ಅಷ್ಟೇ. ಇಲ್ಲಿ ಸಿದ್ಧಿವಿನಾಯಕ, ಆಂಜನೇಯ ಮತ್ತು ಸಿಗಂದೂರು ಚೌಡೇಶ್ವರಿ ಮತ್ತು ತಿರುಪತಿ ತಿಮ್ಮಪ್ಪ ಸ್ವಾಮಿ, ಇವಿಷ್ಟು ಇದೆ. ಇನ್ನೂ ಇದೆ. ಆವಾಗ ಅವಾಗ ತೆಗೆದು ಪೂಜೆ ಮಾಡ್ತೀವಿ. ಅಂದರೆ ಆ ದಿನ ಬರಬೇಕು, ಆ ದೇವ್ರದ್ದು ಶ್ರೇಷ್ಠವಾದ ದಿನ ಬರುತ್ತೆ ನೋಡಿ. ಹಾಗೆ ಈ ರೀತಿ ಬಾಗಿಲನ್ನು ನಾವು ಹಾಕಿ ಇಡ್ತೀವಿ. ಸ್ವಲ್ಪ ನಾವು ಹಗಲಲ್ಲಿ ಅಂದರೆ ಡೇ ಟೈಮಲ್ಲಿ ಸ್ವಲ್ಪ ಓಪನ್ ಮಾಡಿ ಇಡ್ತೀವಿ. ಇದು ಕೂಡ ನಮಗೆ ಗಿಫ್ಟ್ ಬಂದಿರೋದು. ಇದು ತುಂಬ ಚೆನ್ನಾಗಿದೆ ಅಲ್ವಾ ಗಂಟೆ. ಇದು ನಮ್ಮದು ಫ್ರೆಂಡ್ ಒಬ್ಬರು ಕೊಟ್ಟಿರೋದು, ತುಂಬಾ ಚೆನ್ನಾಗಿದೆ. ದೇವ್ರ ಕೋಣೆ ಅಂತೂ ತುಂಬ ಖುಷಿ ಕೊಡುತ್ತೆ ಗೊತ್ತಾ. ನಾವು ಮನೆ ಹೊರಗಡೆ ಹೋಗುವಾಗ ಬಲಗಡೆ ಹೀಗೆ ನೋಡಿ ಕೈ ಮುಗಿದು ಹೋಗ್ತೀವಿ. ಮನೆ ಒಳಗಡೆ ಬರುವಾಗಲೂ ಅಷ್ಟೇ ಹೀಗೆ ನೋಡ್ತೀವಿ. ಇಲ್ಲಿ ಕಾಣುತ್ತೆ, ಇಲ್ಲಿಂದನೂ ಬಾಗಿಲ ತೆಗಿಬೇಕಂತಲೇ ಇಲ್ಲ, ತುಂಬ ಖುಷಿಯಾಗತ್ತೆ. ಹಾಗೆ ಸಿಂಪಲಾಗಿ ಇದೆ ನಮ್ಮದು ದೇವ್ರ ಮನೆ. ದೇವ್ರ ಮನೆ ಅಂದರೆ ತುಂಬ ಜಾಸ್ತಿ ಫೋಟೋಸ್ ಎಲ್ಲ ಇಟ್ಕೋಬಾರ್ದು, ಯಾವುದೇ ರೀತಿ ಫೋಟೋಸ್ ತುಂಬ ಇಟ್ಕೋಬಾರ್ದು. ಒಂದು 4ರಿಂದ 5 ಅಷ್ಟೇ ಇಟ್ಕೊಂಡ್ರೆ ಚೆನ್ನಾಗಿರತ್ತೆ. ತುಂಬ ಚೆಂದ ಕಾಣುತ್ತಲ್ವ ನಮ್ಮದು ದೇವ್ರ ಮನೆ ಮಾತ್ರ, ತುಂಬಾ ಖುಷಿ ಇದೆ. ನಾವು ಈ ರೀತಿ ಓಪನ್ ಇಡ್ತೀವಿ ಹಗಲಲ್ಲಿ, ರಾತ್ರಿ ಬಾಗಿಲು ಹಾಕಿಡ್ತೀವಿ. POPನೂ ಕೂಡ ತುಂಬಾ ಚೆನ್ನಾಗಿದೆ. ದೇವ್ರ ಮನೆಯೂ ಕೂಡ ನಮಗಂತೂ ಖುಷಿ ಇದೆ. ಹಾಗೆ ಯಾರಾದರೂ ಮನೆ ಕಟ್ಟುವವರಿದ್ದರೆ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತಲ್ವ, ಈ ರೀತಿ ಇಡ್ಬೋದು, ಹೀಗಿಡ್ಬೋದು ಅಂತ. ಎಷ್ಟೋ ಮನೆಯನ್ನು ಸರ್ಚ್ ಮಾಡ್ತೀವಿ, ಅವರಿಗೂ ಕೂಡ ಅನುಕೂಲ ಆಗುತ್ತಲ್ವ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆಯಾ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.